ಇವಾಗ ಕಿಚನ ಈ ಥರ ಅದ ನೋಡ್ರಿ. ನಿನ್ನೆ ಒಂದಿಷ್ಟು ಡಬ್ಬಗಳು ತಗೊಂಡಿದ್ದೆ, ಅವು ಡಬ್ಬಗಳಿಗೆ ಒಂದೊಂದೊಂದೊಂದೊಂದು ಸಾಮಾನುಗಳು ಹಾಕಮಂತ. ಗೈಸ್ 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 ಬತ್ ನೋಡ್ರಿ ಊಟ. ನೊಣ ಆಡಕತ್ತವ. ಒಟ್ಟ ಇದು ಭಾಳ ಸಿಕ್ಕಾಪಟ್ಟೆ ಒಂದು ಚಾ ಹಾಕ್ಬೇಕಂದ್ರೆ ಒಂದು ತಾಸು ಅಂತ. ಸೊ ಅದ್ರ ಸಲಿಂದ ಬೇಡ ಬೇಡ ಅಂತ ಹೇಳಿ ಗ್ಯಾಸ್ ತರ್ಸಕ್ಕಿದ್ದೀನಿ. ಕೊನೆಗೂ ಕಂಪ್ಲೀಟ್ ಆಯಿತು. ಏನಂತಾರ, ತುಳಸಿ ಗಿಡ ಹಚ್ಚೋದು. ಇವನಿಗೆ ಏರಿಯಾದಾಗೆಲ್ಲ ಜಾಮೂನ್ ಅಂತ ಕರೀತಾರಂತ, ನಾ ಏನಂತ ಕರೀಲಿ ನೀವೇ ಕಾಮೆಂಟ್ ಮಾಡಿರಿ.
ಬಿಜಾಪುರ man.
Hi guys, welcome welcome back to my channel. ನೀವು ನೋಡ್ತಿದ್ದಾರೆ crazy insaan. ಭಾಳ ಸ್ವಲ್ಪ ಲಾಂಗ್ ಆಯಿತು ಗ್ಯಾಪ್ ಒಂದಿಷ್ಟು. ಡೈಲಿ ಮಾಡ್ತೀನಿ ಅಂತ ಹೇಳಿದೆ ಲಾಂಗ್ ವಿಡಿಯೋ, ಬಟ್ ಆಗಲಿಲ್ಲ. ಯಾಕಂದ್ರೆ ಸ್ವಲ್ಪ ಏನೋ ಒಂದಿಷ್ಟು ಪ್ರಾಬ್ಲಮ್ಸ್ ಮನೀದು, ಅಂದ್ರೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ಅವು ಇವು ಏನಾಯ್ತು. ಸೊ ಎಲ್ರಿಗೂ ದೂರ ದಬಿ, ನಾವು ಒಬ್ಬನೇ ಸಿಂಗಲ ಸೇರ್ ಟೈಪ, ಯಾರಿಗೂ ಟೆನ್ಷನ್ ಇಲ್ಲಾರ್ದೆ, ಯಾರೂ ಜಂಜಾಟ ಇಲ್ಲಾರ್ದೆ ಆರಾಮಾಗಿ ಒಬ್ಬನೇ ಇದ್ದೀನಿ. ಇವಾಗ ಒಬ್ಬನೇ ಇರ್ತೀನಿ ಇನ್ಮೇಲಿಂದ. ಏನಾದರೂ ಮಾಡಿಕೊಂಡೇ ಹೋಗೋದು, ಅಲ್ಲಿ ತನಕ ಊರಿಗೆ ಹೋಗಲ್ಲ. ಬರೀ ಅದೆಲ್ಲ ಬಿಡ್ರಿ ಹಿಂದಿಂದೆಲ್ಲ. ನೋಡ್ರಿ ಇವಾಗ ಇಲ್ಲಿ ಹೊಸ ಮನೆಗೆ ಬಂದಿನಲ್ಲ, ಬಂದಾಗಿಂದ ಎಲ್ಲ ಒಂದೊಂದೊಂದು ಸಾಮಾನುಗಳು ತರ್ಸಾತೀನಿ ನೋಡ್ರಿ. ಎಲ್ಲ ಅಡುಗೆ ನಾನೇ ಮಾಡ್ಕೊಂಡು ತಿನ್ಬೇಕಂತ ಹೇಳಿ ಎಲ್ಲ ಸಾಮಾನುಗಳು ತಂದೀನಿ. ಬಟ್ ಇದು ಭಾಳ ಸಿಕ್ಕಾಪಟ್ಟೆ ಒಂದು ಚಾ ಹಾಕ್ಬೇಕಂದ್ರೆ ಒಂದು ತಾಸು ಅಂತ. ಸೊ ಅದ್ರ ಸಲಿಂದ ಬೇಡ ಬೇಡ ಅಂತ ಹೇಳಿ ಗ್ಯಾಸ್ ತರ್ಸಕ್ಕಿದ್ದೀನಿ. ಗ್ಯಾಸ್ ಆರ್ಡ್ರ್ ಮಾಡೀನಿ, ಒಂದು ಸಿಲಿಂಡ್ರ್ ಅಂತೂ ತಂದಿಟ್ಟಿನಿ. ಇವಾಗ ಇನ್ನು ಗ್ಯಾಸಿನ ಒಲಿ ಒಂದು ಆರ್ಡರ್ ಮಾಡೀನಿ, ಅದೊಂದು ಬರುತ್ತೆ. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನನ್ನ ಎರಡನೇ ಚಾನಲಿಗೆ ಇನ್ಮೇಲಿಂದ ಡೈಲಿ ಕಂಟೆಂಟ್ ಹಾಕ್ತೀನಿ. ಯಾಕಪ್ಪ ಅಂದರೆ ವೈಫೈ ಕೂಡಿಸ್ದೆ. ಹಾಂ ಎಸ್, ಭಾಳ ದಿನ ಆಗಿತ್ತು ಇಲ್ಲಿ ವೈಫೈ ಕೂಡಿಸ್ಬೇಕಂತ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಟ್ರೈ ಮಾಡಕತ್ರು ಯಾರೂ ರೆಸ್ಪಾನ್ಸ್ ಮಾಡಲಾಗಿದ್ರು. ಸೊ ಆಮೇಲೆ ಕಾ ಏನೋ ಒಂದು ಅವ್ರ ಇವ್ರಿಗೆ ಕೇಳ್ಕೊಂಡು ಮಾಡಿಕೊಂಡು ವೈಫೈ ಇವತ್ತಂತೂ ಫೈನಲಿ ಕೂಡಿಸ್ದೆ. ಬರೀ ಇವಾಗ ಕಿಚನ್ ಅಂತೂ ಸಿಕ್ಕಾಪಟ್ಟೆ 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 ಹೊಲಸಾಗ್ಯದ ನೋಡ್ರಿ. ಇಲ್ಲೆಲ್ಲ ಹೊಲಸ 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 ಹೊಲಸ, ಕಸ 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 ಬಿದ್ದದ. ಹಾಂ, ಇಲ್ಲಿ ಒಳಗಡೆ ಇನ್ನೂ ಏನಿಲ್ಲ ಅಷ್ಟೊಂದು. ಬಟ ಇವಾಗ ಇದೆಲ್ಲ ರೆಡಿ ಮಾಡಮಂತ, ಸೆಟ್ ಮಾಡಮಂತ. ಇವತ್ತಿನ ವ್ಲಾಗ್ ಇದೇ ಆಗಿರುತ್ತೆ. ಎಲ್ಲ ರೂಮ ಮೇಕ್ ಅವರ್ ಅಂದ್ರೆ ಮೇಕ್ ಅವರ್ ಅಂದ್ರೆ ಎಲ್ಲ ಡೆಕೋರೇಷನ್ ಅಲ್ಲ, ಡೆಕೋರೇಷನ್ ಆಗ್ಯದ ಅವತ್ತಿನ ದಿನ ಬಂದೆ ನಾನು. ಬಟ ಇವತ್ತಿನ ದಿನ ಇದು ಕಿಚನ್ ಮೇಕ್ ಓವರ್ ಮಾಡಮಂತ. ಕಿಚನ್ ಒಳಗೆ ಎಲ್ಲ ಸಾಮಾನುಗಳೆಲ್ಲ ಹಾಕಿಡೋದು, ಎಣ್ಣೆ ಎಲ್ಲ ತೋರಿಸ್ತೇನೆ ನಿಮ್ಗೆ. ಬರ್ರಿ ಫಸ್ಟ್ ಊಟಕ್ಕೆ ಹೋಗಮಂತ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹಸುವಾಗ್ಯದ. ಬೆಳಗ್ಗೆಯಿಂದ ಏನು ತಿಂದಿಲ್ಲ, ಇದು ವೈಫೈ ಸಲುವಾಗಿ ನಾಷ್ಟನೂ ಮಾಡಿಲ್ಲ. ಇವಾಗ ಡೈರೆಕ್ಟ್ ಊಟಕ್ಕೆ ಹೋಗಮಂತ. ದಿನ ರೈಸ ಎಗ್ ರೈಸ್ ತಿಂದು ಬೇಸರ ಆಗ್ಯದ. ಇವತ್ತ ಲಿಂಗಾಯತ ಖಾನಾವಳಿಗೆ ಹೋಗಿ ಶಿಸ್ತಾಗಿ ಊಟ ಜಡ ಬರಮಂತ. ಬರ್ರಿ ಇವಾಗ ಸೀದಾ ಹೋಗಮಂತ. ಆ್ಯಂಡ್ ಮಟಿಕೆ ತಂದಿದೆ, ಮಡಿಕೆ ತಂದಿದೆ ಇದು. ಬಟ್ ಈ ಮಡಿಕೆದು ಇಲ್ಲಿ ಅಷ್ಟು ನೀರು ಲೀಕ್ ಆಗತ್ತದ, ವಾಪಸ್ ಮಾಡಿ ಬರ್ಬೇಕಿದು. ಮತ್ತು ಈ ವಾಪಸ್ ಅಲ್ಲ, ಇದು ಇದು ಚೇಂಜ್ ಮಾಡ್ಕೊಂಬರ್ಬೇಕು ಹೋಗಿ. ಬರ್ರಿ, ಇನ್ನು ಸಂಜೆ ಕಡೆ ಹೋಗೋಮಂತ ಅದಕ್ಕೆ ಇದು ಚೇಂಜ್ ಮಾಡ್ಕೊಂಬರಾಕ. ಇವಾಗ ಸೀದಾ ಹೋಗಿ ಒಂದಿಷ್ಟು ಊಟ ಮಾಡಿಕೊಂಡು ಪೆಟ್ಟಿಗೆ ಹೊಟ್ಟಿಗೆ ಊಟ ಬಿತ್ತಂದ್ರೆ ನೆಕ್ಸ್ಟ್ ಪ್ಲ್ಯಾನ್ ಓಡ್ತಾವ, ಇಲ್ಲಾಂದ್ರೆ ಓಡಂಗಿಲ್ಲ. ಬರ್ರಿ, ಇವಾಗ ಡೈರೆಕ್ಟ್ ಸಿದ್ಧ ಊಟಕ್ಕೆ ಹೋಗೋಮಂತ. ಗೈಸ್, ಇವಾಗ ಇಲ್ಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಯಾರ ಮಂಜುನಾಥ ಹೋಟೆಲ್ ಬಂದೀನಿ ಊಟಕ್ಕೆ. ಯಾಕಂದ್ರೆ ಲಿಂಗಾಯತ್ ಕನ್ನಡ ಬೆಸ್ಟ್ ಊಟ ಕೊಡ್ತಾರೆ. ಸೊ ಊಟಕ್ಕತ್ತೆ ಬನ್ನಿ, ಬರ್ರಿ, ಊಟ ತೊಗೊಂಡಿನಿ, ಊಟ ಉಣಮಂತ. ನೋಡ್ರಿ ಊಟ. ಆ, ನೊಣ ಆಡಕತ್ತವ. ನೊಣ ಅಂದ್ರೆ ನಮಗೆ ಇಷ್ಟ ಇಲ್ಲ, ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ ನೊಣ ಅಂದರೆ. ಬರೀ ಒಂದಿಷ್ಟು ಊಟ ಮಾಡಮಂತ ಶಿಸ್ತಾಗೆ ಊಟ ಮಾಡಿಬಿಟ್ಟು ಆಮ್ಯಾಗ ಸಿಗ್ತೀನಿ ಅಂತ ನಿಮಗೆ. ಸೊ ಇವಾಗ ಜಸ್ಟ್ ನಾನು ಊಟ ಮಾಡ್ಕೊಂಡ್ ಬಂದೆ. ಬಿಸಿಲಂತೂ ಎಷ್ಟು ತಾಬಡ್ ತಗೊಳ್ ಬಿಸಿಲದ ಅಪ್ಪ ಶಿವ, ಸಿಕ್ಕಾಪಟ್ಟೆ ಬಿಸಿಲದ. ಈ ಮಂತ್ ಇನ್ನೂ ಜಾಸ್ತಿ ಆಗುತ್ತಂತ, ಇದೇ ಮಂತ್ ಲಾಸ್ಟ್. ಅಟ್ ಇದು ಮ್ಯಾಗಿನ ಮನೆ ಆಗದ, ಫುಲ್ ಮ್ಯಾಗಿನ ಮನೆ ಸ್ವಲ್ಪ ದಗಿ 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 ಆಗುತ್ತ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು ಗೈಸ್, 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 ಅಡ್ಜಸ್ಟ್ ಮಾಡ್ಕೋಬೇಕು, ಇಲ್ಲಾಂದ್ರೆ ನಡೆಯಂಗಿಲ್ಲ. ಯಾಕಂದ್ರೆ ಇದು ಮನೆ ಸಿಕ್ಕಿದೆ ದೊಡ್ಡದು ಆ್ಯಂಡ್ ಬಂಗಾರ ಅಂತ ಮನೆ ಅದ. ಸೊ ಇವಾಗ ಎಲ್ಲ ಕ್ಲೀನ್ ಮಾಡಬೇಕು. ನಮ್ಮ ಕಿಚನ್ ಅಂತೂ ಪೂರಕ ಪೂರ ಏನಂತಾರೆ ಅದಕ್ಕೆ, ಗದರ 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 ಆಗ್ಯದ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಬೇಕು, ಎಲ್ಲ ಎಲ್ಲ ಹಾಕಿ ಇಡಬೇಕು. ಬರ್ರಿ ಅಂತ ನೋಡು, ಬರ್ರಿ ನೋಡುವಂತ್ರಿ ಅಂತ ಎಲ್ಲ ತೋರಿಸ್ತೀನಿ. ಬಟ್ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ತಗೊಳ್ ತಗೊಳ್ಳೋದು, ಸಿಕ್ಕಾಪಟ್ಟೆ ಅದ ಗೈಸ್. ಇವಾಗ ಜಸ್ಟ್ ನಿನ್ನೆ ಸ್ವಲ್ಪ ಒಂದಿಷ್ಟು ಸಾಮಾನುಗಳು ತೊಗೊಂಬಂದಿದ್ದೆ. ಏನಪ್ಪ ಅಂದ್ರೆ ಸ್ವಲ್ಪ ಎಲ್ಲ ಸಾಮಾನುಗಳು ಸ್ವಲ್ಪ ಹಗಳೆ ಹಗಳೆ ವೈಫೈ ಕುಣ್ಸಕ್ಕೆ ಬಂದಿರಲ್ಲ, ಆ ಟೈಮ್ನಾಗ ಬಂದಿದ್ದವು ಸಾಮಾನುಗಳು. ಅದ್ರ ಅವ ಒಂದಿಷ್ಟು ಸಾಮಾನುಗಳು, ಮಸಾಲೆಗಳು, ಸಕ್ರೆ, ಚಾಪುಡಿ, ಅದು ಇದು ತಂದಿನಿ. ಬರ್ರಿ ಇವಾಗ ಎಲ್ಲ ಹಾಕಿಡಮಂತ. ನಿನ್ನೆ ಒಂದಿಷ್ಟು ಡಬ್ಬಗಳು ತಗೊಂಡಿದ್ದೆ. ಅವು ಡಬ್ಬಗಳಿಗೆ ಒಂದೊಂದೊಂದೊಂದೊಂದು ಸಾಮಾನುಗಳು ಹಾಕಮಂತ, ಒಂದೊಂದೊಂದೊಂದು ಸಾಮಾನುಗಳು ಹಾಕಮಂತ ಡಬ್ಬಗಳಿಗೆ. ಈ ಡಬ್ಬಗಳಿಗೆ ನಮ್ಮ ಗೋಲ್ಡನ್ ಫ್ಯಾಮಿಲಿದವ್ರ ಹತ್ರ ಇಸ್ಕೊಂಬಂದಿದ್ದೀವಿ ಡಬ್ಬಗಳು. ಇದಕ್ಕೆ ಖಾರ ಹಾಕಮಂತ ಎಲ್ಲ ಕೊಂಡು ತೊಗೊಳ್ಬೇಕಾಗ್ಯದ ಗೈಸ್. ಇವಾಗ ಎಲ್ಲ ಬಿಟ್ಬಿಟ್ಟು ಎಲ್ಲರದ್ದು ಆಸೆ. ಸೊ ಇವಾಗ ನಾವೇ ಒಂದು ಸಂಸಾರ ಮಾಡಕತ್ತೀವಿ ಇಲ್ಲಿಗ. ಒಂದು ಇಬ್ಬರು ಗಂಡ ಹೆಂಡ್ತಿರ್ಬೋದು ನಾವು ಆ ಪರಿ. ಎಲ್ಲ ಸಾಮಾನುಗಳಂತೂ ರೆಡಿ ಅದಾವ ಈಗ ಈ ಮನಿಯೊಳಗೆ. ಆದ್ರೆ ಇರೋದು ನಾ ಒಬ್ಬನೇ. ಇನ್ನೊಂದು ಹೇಳ್ಬೇಕಂದ್ರೆ ಒಬ್ಬನೇ ಇರೋದು ಭಾಳ ಬೆಸ್ಟ್ ಗೈಸ್. ಯಾವ್ದ್ರದ್ದು ಯಾರ್ದು ಟೆನ್ಷನ್ ಇರಲ್ಲ, ಯಾರ್ದು ಏನೋ ಒಂದು ಜಂಜಾಟ ಇರಂಗಿಲ್ಲ, ಆರಾಮಾಗಿರ್ಬೋದು ಒಬ್ಬನೇ. ಹಸುವಾದ್ರೆ ತಿನ್ಬೋದು, ಇಲ್ಲಾಂದ್ರೆ ಬಿಡ್ಬೋದು. ಆರಾಮ್ ಆರಾಮ್ ಚಿಲ್ ಗೈಸ್. ಇವ್ರು ಅವ್ರ ಇವ್ರ ಜೊತೆ ಇದ್ರ ಸುಮ್ಮನೆ ಒದ್ದಾಡ್ಬೇಕು, ಅದು ಆಯಿತು, ಇದು ಮಾಡೋದು, ಇದು ಮಾಡಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ. ಯಾಕೆ ಬೇಕು ಗೈಸ್ ನಮಗೆ ಅವೆಲ್ಲ? ಸೊ ಖಾರ ಅಂತೂ ಹಾಕಿಟ್ಟಾಯ್ತು, ಇವಾಗ ಉಪ್ಪು ಹಾಕ್ಬೇಕು. ಎಲ್ಲ ಸಾಮಾನುಗಳು ಹೆಂಗಿರ್ಬೇಕಂದ್ರೆ ನಮ್ಗೆ ಗೈಸ್, ಪ್ರೊಫೆಷ್ನಲ್ ಟೈಪ್ ಇರ್ಬೇಕು ಮನೆ. ಇದು ಬ್ಯಾಚುಲರ್ಸ್, ಬ್ಯಾಚುಲರ್ ಅಂದ್ರೆ ತೀರಾ ಬ್ಯಾಚುಲರ್ ಟೈಪ್ ಇರಬಾರ್ದು, ಅದು ನನಗೆ ಇಷ್ಟ ಆಗಲ್ಲ. ಪ್ರೊಫೆಷ್ನಲ್ ಆಗಿರ್ಬೇಕು ನನ್ನ ಮನೆ. ಸೊ ಅದು ನನಗೆ ಇಷ್ಟ ಆಗುತ್ತೆ. ಅದ್ರ ಸಲುವಾಗಿ ಈ ಥರ ಮನಿನ ರೆಡಿ ಮಾಡ್ಕೋತಾ ಇದ್ದೀನಿ. ಸಕ್ರೆ, ನಮ್ಮ ಸಕ್ರೆ ಮೇನ, ಯಾಕಂದ್ರೆ ಚಂತನ ಅಡುಗೆ ಮಾಡ್ಕೊಳ್ಳೋದಂತ ಆಗಲ್ಲ, ನನಗೆ ಗೊತ್ತದ ನನಗೆ ಗೊತ್ತದ. ಸುಮ್ಮನೆ ಎಲ್ಲ ಸಾಮಾನು ತಂದು ಚಂತನ ಮಾಡ್ಕೊಳ್ಳೋದಾಗಲ್ಲ, ಚಂತನ ಹೊರಗೂ ಹೋಗೋದಾಗಲ್ಲ. ಚಹಾ ಕುಡಿದು ಹೊಡೆ ತುಂಬ್ಕೊಂಬಿಡೋದು, ಚಹಾ ಕುಡಿಯೋದು, ಇಬ್ಬರು ಕಾಫಿ ಕುಡಿಯೋದು, ಆರಾಮ ಇದು ಬಿಡೋದು. ಚಹಾ ಕಾಫಿ, ಚಹಾ ಕಾಫಿ. ಇವಾಗ ಕಿಚನ ಈ ಥರ ಅದ ನೋಡ್ರಿ. ಇದನ್ನ ನಾನು ಯಾವ ಥರ ಮಾಡೀನಿ ಅನ್ನೋದು ನೋಡ್ರಿ, ಇಲ್ಲೇ ಮ್ಯಾಜಿಕ್ ಒಳಗೆ ತೋರಿಸ್ತೀನಿ. ಒನ್ ಟೂ ತ್ರೀ ನೋಡ್ರಿ ಗಾಯ್ಸ್, ಎಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿಬಿಟ್ಟು ಒಂದೊಂದೊಂದು ಡಬ್ಬೆ ಒಳಗೆ ಈ ಥರ ಹಾಕಿಟ್ಟಿನಿ. ನನಗೆ ಈ ಥರ ಇದ್ದರೆ ಇಷ್ಟ, ಅಂದರೆ ನಮ್ಮ ಗಿಫ್ಟ. ಬರೀ ಈ ಥರ ಇದ್ರೂ ಇಷ್ಟ, ಇಲ್ಲಾಂದ್ರೆ ಇಷ್ಟನೇ ಆಗಲ್ಲ. ಮನೆ ಒಂದು ನೋಡಿದ್ರೆ ಒಂದು ಲುಕ್ ಕಾಣಬೇಕು. ಬೇರೆದವ್ರು ಬಂದು ನೋಡಿದ್ರೆ, ಬೇರೆದವ್ರು ಅಂದ್ರೆ ಯಾರೂ ಬರಲ್ಲ, ಫ್ರೆಂಡ್ಸ ಇಲ್ಲಾಂದ್ರೆ ಯಾರಾದರೂ ಓನರ್ ಏನಾರು ಬಂದು ಮಾಡಿ ನೋಡಿದ್ರೆ ಅಂದ್ರೆ ಮನೆ ಎಷ್ಟು ಚಂದ ಇಟ್ಕೊಂಡನಲ್ಲಪ್ಪ, ಫ್ಯಾಮಿಲಿ ಇಟ್ಕೊಳ್ಳಲ್ಲ, ಈ ಥರ ಇಟ್ಕೊಂಡನಲ್ಲ ಅನ್ಬೇಕು. ಆ ಥರ ಇಟ್ಕೊಂಡೇನಿಲ್ಲ ಕಾಮೆಂಟ್ ಮಾಡಿರಿ. ಇನ್ನೂ ಭಾಳ ಸಿಕ್ಕಾಪಟ್ಟೆ ಸಾಮಾನ್ಯ ತರೋದವ, ಸಿಕ್ಕಾಪಟ್ಟೆ ಸಾಮಾನ್ಯ ತರೋದವ ನೋಡ್ರಿ. ಹಂಗಾಗಿ ಬರೀ ಇವಾಗ ಎಲ್ಲ ಈ ಕೆಲಸ ಅಂತ ಮುಗಿಸೀನಿ. ಇವಾಗ ಇವಾಗ ಇನ್ನೂ ಅಡುಗೆ ಏನು ಮಾಡ್ಕೊಂಡಿಲ್ಲ. ಇನ್ನೂ ಗ್ಯಾಸ್ ಒಂದು ಆರ್ಡ್ರ್ ಮಾಡೀನಿ, ಅದು ಗ್ಯಾಸ್ ಸ್ಟೋವ್ ಯಾವಾಗ ಬರುತ್ತೆ ನೋಡೋಣ ಅಂತ. ಆ್ಯಂಡ್ ಇನ್ನೂ ಇದು ಒಂದು ಮಡಿಕೆ ಒಂದು ಚೇಂಜ್ ಮಾಡ್ಸ್ಕೊಂಡ್ ಬರ್ಬೇಕು. ಈ ತೆಳಗಿಂದ ಐತಲ್ಲ ಇದು, ವಾಲಿಂದ ನೀರು ಬರತ್ತವ, ಅದು ಒಂದಿಷ್ಟು ಚೇಂಜ್ ಮಾಡ್ಕೊಂಡು ಬರ್ಬೇಕು. ನಿನ್ನೆ ಹೇಳೋಗಿದೆ. ಬರೀ ಇವಾಗ ಒಂದಿಷ್ಟು ರೆಸ್ಟ್ ಮಾಡ್ತೀನಿ ಅಂತ. ಫುಲ್ ಮಿಕ್ತು ಇಷ್ಟೆಲ್ಲ ಕೆಲಸ ಮಾಡಿ ಕಸ ಹೊಡೆದ್ರಾಗ ಗೈಸ್. ಹಂಗೆ ಅದೇ ಜೋಸ್ದ ಸ್ನಾನ ಮಾಡಿಬಿಟ್ಟೆ, ಮಕ್ಕೊಂಡಿದ್ದೆ ಚಂತನ. ಸಂಜೆ ಎದ್ದೇಳೋದಾಗಲಿಲ್ಲ, ಇವಾಗ ಇದ್ದೀನಿ. ಸಿಕ್ಕಾಪಟ್ಟೆ ಸ್ವಲ್ಪ ಇದು ಆಗತ್ತಿತ್ತು, ಸುಮ್ಮ ಆರಾಮ ಮಕ್ಕೊಂಬಿಟ್ಟಿದ್ದೆ ನಾನು. ಎಲ್ಲ ಹೈರಾಣಾಗಿದೆಯಲ್ಲ. ಸೊ ಇವು ಮಾತ್ರ ಜಳಕ ಮಾಡಿ ಅವೇ ಬಟ್ಟೆ ಹಾಕೊಂಡಿನಿ. ಇವೇನಪ್ಪ ಜಳಕ ಮಾಡಿಲ್ಲ ಅನ್ಕೋಬೋದು ನೀವು, ಜಳಕ ಮಾಡೀನಿ. ಯಾಕೆ ಅವೇ ಬಟ್ಟೆ ಹಾಕೊಂಡಿದ್ರೆ ನಾವು ಬ್ಯಾಚುಲರ್ಸ್ಗಳು ಮತ್ತೆ ಆಫೀಸ್ ನಾವೇ ಒಗಿಬೇಕು. ಸೊ ಇವೇನು ನಾವೇ ಎಲ್ಲಿ ಹೊರಗೆ ಹೋಗ್ಬಿಡಲ್ಲ, ಸುಮ್ಮ ಹಾಕೊಂಡು ಎಲ್ಲಿ ತಿರುಗಾಡೋದು. ಹೆಂಗ್ರಿ ಗಾಯ್ಸ್? ಬರೀ ಇವಾಗ ಅವೇ ಡ್ರೆಸ್ ಹಾಕೊಂಡು ಆಫೀಸ್ ರೆಡಿ ಆಗೀನಿ. ಒಂದಿಷ್ಟು ಹೊರಗೆ ಕುಂದ್ರಮಂತ, ಆಮೇಲೆ ಒಂದಿಷ್ಟು ಊಟಕ್ಕೆ ಏನು ಮಾಡ್ಕೋಬೇಕು, ರಾತ್ರಿ ಮಾಡಿ ಸ್ವಲ್ಪ ಥಿಂಕ್ ಮಾಡಮಂತ. ದಿನ ಹೊರಗೆ ಹೋಗ್ಲಕ್ಕ ಬೇಸರ ಆಗ್ಯದ, ಹೊರಗಿನಂತೂ ಕೂಳೆ ಹೋಗಲ್ಗ್ಯದ. ನೋಡಮಂತ, ಆದರೂ ಟ್ರೈ ಮಾಡಮಂತ. ಇವತ್ತಂತೂ ಅದು ಮಡಿಕೆ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋದಾಗಲಿಲ್ಲ, because ಎದ್ದೇಳೋದಾಗಿರಲಿಲ್ಲ ಆ್ಯಂಡ್ ಒಬ್ಬರೇ ಹಿಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಹಿಂಗಾಗಿ ಆದರೆ ಹೋಗಿ ಒಂದು ತುಳಸಿ ಗಿಡ ತೊಗೊಂಬಂದೆ. ಯಾಕಂದ್ರೆ ಸುಮ್ಮ ಹಚ್ಚಲಕ ನಮ್ಮ ಟೆರೆಸ್ ಎಲ್ಲ, ಟೆರೆಸ್ ಮುಂದೆಲ್ಲ ಸ್ವಲ್ಪ ಜಾಗ ಅದಲ್ಲ, ಸಿಕ್ಕಾಪಟ್ಟೆ ತಗೊಳ್ ತಗೊಳ ಚಂದ ಮಾಡಮಗಂತ ತೋರಿಸ್ತೀನಿ ತಡ್ರಿ ನಿಮ್ಗೆ ಟೆರೆಸ್ ಮುಂದೆ ಹೆಂಗದ ನಾನು.
ಟೆರೆಸ್ ಮುಂದೆ ಭಾರಿ ಜಾಗ ಅದ ಗೈಸ್. ಹೆಂಗಂದ್ರೆ ನನ್ನ ಮನೆ ನಮ್ಮ ಮನೆ ಮುಂದೆ ಜಾಗ ಅದ, ಇಷ್ಟು ಹಿಂಗೆ ಜಾಗ ಅದ. ಇದೆಲ್ಲ ಪಾಟ್ ಇಟ್ಕೊಂಡು ಎಷ್ಟು ಚಂದ ಆಗತ್ತೆ ಗೊತ್ತಾ? ಎಲ್ಲ ಲೈನಿಗೆ ಪಾಟ್ ಇಡಮಂತ, ಪಾಟ್ಗಳು ಇಡಮಂತ, ಆ ಥರ ಮಾಡಮಂತ. ಈ ಪಾಟ್ ಒಳಗೆ ಈ ತುಳಸಿ ಗಿಡ ಹಚ್ಚಮಂತ. ಆ್ಯಂಡ್ ಮೊನ್ನೆ ಒಂದು ಮನಿ ಪ್ಲಾಂಟ್ ತಂದಿದ್ದೆ, ಇದ್ರೊಳಗೆ ಹಚ್ಚಿನಿ. ಆ್ಯಂಡ್ ಹಂಗೆ ಒಂದೊಂದೊಂದೊಂದು ಗಿಡಗಳು ತರಮಂತ. ಇಲ್ಲಿ ಪಾಟ್ಗಳು ಅದಾವ, ಬಟ್ ಮಣ್ಣಿಲ್ಲ. ಮಣ್ಣು ಒಂದು ತೊಗೊಂಬರಮಂತ, ತಂದಕ್ಕೆ ಹಾಕಮಂತ. ಬಟ್ ಏನಂತಾರ, ಒಮ್ಮೆಲೆ ತಂದು ಹಚ್ಚೋದಾಗಲ್ಲ ಡೈರೆಕ್ಟ. ಅದಕ್ಕೆ ಒಂದೊಂದು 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 ಹಚ್ಚಮಂತ. ಬರ್ರಿ, ಇವಾಗ ಅದಕ್ಕೊಂದಿಷ್ಟು ನೀರು ಹಾಕಿ ಮಣ್ಣು ಸೈಲಾಗಂಗೆ ಮಾಡಮಂತ. ಕೊನೆಗೂ ಕಂಪ್ಲೀಟ್ ಆಯಿತು. ಏನಂತಾರ, ತುಳಸಿ ಗಿಡ ಹಚ್ಚೋದು ಕಂಪ್ಲೀಟೆಡ್. ಹಿಂಗೆ ಎಲ್ಲ ಇಲ್ಲೆಲ್ಲ ಇಷ್ಟೆಲ್ಲ ಹಿಂಗೆಲ್ಲ ಹಿಂಗೆ ಹಿಂಗೆಲ್ಲ ಹಚ್ಬಿಡಮ್ ಗೈಸ್. ಅಂತ ಮುಂದೆ ಬರೋ ದಿನಗಳಲ್ಲಿ ಈ ಮಹಾಡಿನ ಯಾವ ಥರ ಮಾಡ್ತೇನೆ ಅನ್ನೋದು ನೋಡ್ರಿ. ನಮ್ಮ ಮನೆ ಅಲ್ಲ, ಬಟ್ ನಮ್ಮ ಮನೆ ಟೈಪ್ ಇರೋ ಇಟ್ಕೊಳ್ಳೋಮಂತ ಈ ಥರ ಲೆಕ್ಕ. ಆದಷ್ಟು ಚಂದ ಇಟ್ಕೊಳ್ಳೋಮಂತ ನೋಡೋಕೆ ನಮಗೆ ಹಂಗೆ. ಇವಾಗಂತೂ ತುಳಸಿ ಗಿಡ ಹಚ್ಚಾಯ್ತು. ನಾನು ಸದಾ ಎಲ್ಲಾದರೂ ಹೊರಗೆ ತಿರ್ಗಾಡಕ್ಕೆ ಹೋದನೆ, ಸಿಕ್ಕಾಪಟ್ಟೆ ಬೋರ್ ಅಲ್ಲತ್ತ ಮನ್ಯಾಗ. ಇವತ್ತು ಸಂಡೇ, ಸಿಕ್ಕಾಪಟ್ಟೆ ಬೋರ್ ಆಯಿತು. ಒಬ್ಬನೇ ಮುಕ್ಕೊಂಡು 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 ಮುಕ್ಕೊಂಡು. ಹಾಂ, ವೈಫೈ ಕೆಲಸ ಅಂತೂ ಕಂಪ್ಲೀಟ್ ಆಯ್ತು, ಎಲ್ಲ ಕೆಲಸ ಆಯಿತು. ಇನ್ಮೇಲೆ ಏನು ತಾಬಡ್ತಾಬಡ್ ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತೀನಿ ಅಂತ. ಬರ್ರಿ, ಒಂದಿಷ್ಟು ಎಲ್ಲರೂ ಹೊರಗೆ ಹೋಗಿ ಚಾಯ್ ಕುಡ್ಬರಮಂತ, ಚಾಯ್ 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 ಕುಡ್ಬರಮಂತ ಗೈಸ್. ಇದು ನೆಕ್ಸ್ಟ್ ಡೇ, ಡೇ ಟೂ. ಯಾಕಂದ್ರೆ ನಿನ್ನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಮುಕ್ಕೊಂಡ್ಬಿಟ್ಟಿದೆ. ಸೊ ಹಿಂಗಾಗಿ ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ. ಆ್ಯಂಡ್ ವೈಫೈದು ಒಂದಿಷ್ಟು ಏನೋ ಇಶ್ಯೂ ಬಂದದ, ಅದ್ರ ಸಲಿಂದ ವಿಡಿಯೋ ಮತ್ತೆ ಎಡಿಟ್ ಮಾಡಿ ಏನು ಮಾಡಲಿ ಅಂತ ಹೇಳಿಕೆರೆ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿಕೆರೆ ಮಾಡಿಲ್ಲ ನಾನು. ಸೊ ಇದು ಡೇ ಟೂ ಅದರೊಳಗೆ ಜೋಡ್ಸಾತೀನಿ. ಇವಾಗ ಕೈದಾಗ ಚೀಲ ಹಿಡ್ಕೊಂಡು ಸೀದಾ ಸ್ವಲ್ಪ ಬೇರೆ ಕಡೆ ಹೊಂಟೀನಿ. ಎಲ್ಲಿಗಪ್ಪ ಅಂದರೆ ಒಂದಿಷ್ಟು ಇದು ತರ್ಲಾಕ, ಮಣ್ಣು ತರಾಕ. ಇವು ಒಂದಿಷ್ಟು ಗಿಡಗಳದಾವಲ್ಲ, ಇವಕ್ಕೆಲ್ಲ ಸ್ವಲ್ಪ ಚಂದಾಗೆ ಪಾಟ್ದಾಗ ಹಾಕಿ, ದೊಡ್ಡ ಪಾಟ್ಗಳದಾವ, ಅವ್ರೊಳಗೆ ಹಾಕಿ ಚಂದಾಗಿ ಗಿಡ ಹಚ್ಚಮಂತ. ಇಲ್ಲೆರಡು ಬಾಗಿಲ ಹತ್ರ ಎಷ್ಟು ಚಂದ ಕಾಣ್ತಾವ ಅಂತ ಅನ್ ಅನ್ಕೊಂಡಿನಿ. ಅವು ಸ್ವಲ್ಪ ಸಣ್ಣ ಪಾಟ್ ಆಗ್ಯಾವ, ಅದ್ರ ಸಲಿಂದ ಅಂತ ಹೇಳಿದ್ರೆ ಗಾಳಿಗೆ ಜೊತಾಡಕತ್ತಾವು. ಅದಕ್ಕೆ ಇವಾಗ ಹೋಗಿಬಿಟ್ಟು ಒಂದಷ್ಟು ಮಣ್ಣು ತೊಗೊಂಬರ್ತೀನಿ, ಒಂದೆರಡು ಒಂದು ಚೀಲ. ನಮ್ಮ ಹುಲಿ ನಿಂತದ ತಳಗ, ನಮ್ಮ ಗೋಲ್ಡನ್ ಫ್ಯಾಮಿಲಿದವನೇ, ಇಲ್ಲೇ ಸುತ್ತಮುತ್ತ ಏರಿಯಾದವ್ರೆ. ಆ ಹುಡುಗ ಹಿಡ್ಕೊಂಡು ಹೋಗಿ ಅವೆಲ್ಲ ಹೇಳತನ, ಅಲ್ಲಿ ಕೆಂಪು ಮಣ್ಣು ಏನೋ ಸಿಗ್ತದಂತ, ಅದನ್ನು ತೊಗೊಂಡು ಬರಮಂತ. ಇವಾಗ ಬರ್ರಿ, ಡೈರೆಕ್ಟ್ ನಮ್ಮ ಹುಲಿ ಹತ್ರ ಹೋಗಮಂತ. ಸೊ ಇಲ್ಲಿ ನಮ್ಮ ಹುಲಿ ಜೊತೆ ಬಂದೀನಿ ಮಣ್ಣು ತೊಗೊಂಬರಕಂತ ಹೇಳಿ ಕರ್ಕೊಂಬಂದನ. ಇವನಿಗೆ ಏರಿಯಾದಾಗೆಲ್ಲ ಜಾಮೂನ್ ಅಂತ ಕರೀತಾರಂತ. ನಾ ಏನಂತ ಕರೀಲಿ, ನೀವೇ ಕಾಮೆಂಟ್ ಮಾಡಿರಿ. ಹೆಂಗದಾನ ಜಾಮೂನ್, ಜಾಮೂನ್ ಟೈಪ್ ಅದಾನಲ್ಲ.
ಬರ್ರಿ ಇವಾಗ ಒಂದಿಷ್ಟು ಮಣ್ಣು ತುಂಬ್ಕೊತೀವಿ, ಮಣ್ಣು ತುಂಬ್ಕೊಂಡ್ಕೆರೆ ಹೋಗ್ತೀವಿ ಅಂತ. ಏನೋ ಒಂದು ಚಲೋ ಮಣ್ಣು ಅದ ಅಂತ ಹೇಳಿ ಕರ್ಕೊಂಬಂದಾನ ಅವ, ಇಲ್ಲೇ ತೊಗೊಂಡು ಹೋತಾನ ಅದು ಬಂದಾಗೊಮ್ಮೆ. ಅದ್ರ ಸಲಿಂದ ಪಟ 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 ಎಲ್ಲ ಮಣ್ಣು ತುಂಬ್ಕೋತೀವಿ, ಚೀಲ ತುಂಬ್ಕೋತೀವಿ, ತುಂಬ್ಕೊಂಡಕ್ಕೆರ ಹೋಗಾಕ ಸಿಗ್ತೀನಿ ಅಂತ ನಿಮಗೆ. ಆ್ಯಂಡ್ ನಮ್ಮ ಜಾಮೂನ್ ಹೆಂಗೆ ಅದನ ಕಾಮೆಂಟ್ ಮಾಡಿರಿ. ನಮ್ಮ ಏರಿಯಾ ಹುಲಿಗಳೆಲ್ಲ ಬಂದಾರ ಮಣ್ಣು ತುಂಬಾಕ. ಗಿಡಕ್ಕೊಂದು ಗಿಡಗಳಿಗೆ ಮಣ್ಣು ಹಾಕ್ಬೇಕು, ಗಿಡ ಹಚ್ಚಲಕ. ಸೊ ಮಣ್ಣು ಅಡ್ಡಾಕತ್ತಾರ ಎಲ್ಲರೂ. ಬರ್ರಿ ಪಟ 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 ಅಂತ ಹೇಳ್ಕ್ಯಾರ ಅದೆಲ್ಲ ಮಣ್ಣು ತುಂಬ್ಕೊಂಬಂತ ಒಂದಿಷ್ಟು ಗಿಡ ಗಿಡ ಹಚ್ಚಕ.
Hey you, don't you worry about a thing. Oh no, every day is just a brand new start. Just follow your heart. So many dreams are waiting for you. Sing, hey, it's okay. Tomorrow's gonna be, tomorrow's gonna be a new day. It's okay. So live your life and live your way. Your way, your way. It's okay, it's okay. Oh, live your
gas gas ಸಿಕ್ಕಾಪಟ್ಟೆ ಕಷ್ಟಪಟ್ಟು ಹುಲಿಗಳ ಸಹಾಯದಿಂದ ಹೆಲ್ಪಿಂದ ಎಲ್ಲ ಮಣ್ಣು ತೊಗೊಂಬಂದೆ. ಬಟ್ ಅಷ್ಟು ಮ್ಯಾಗಂತೂ ಏರ್ಕೊಂಬರೋದಾಗಲಿಲ್ಲ. ಬಟ್ ಎರಡು ಪಾಟಿಗೆ ಓ ಎಲೆ ತುಂಬ್ಕೊಂಬಂದ್ರೆ ಸಿಕ್ಕಾಪಟ್ಟೆ ವೇಟ್ ಅದ. ಹುಡುಗರೆಲ್ಲ ಎತ್ತೆತ್ತಿಟ್ರು. ಆಮೇಲೆ ಎತ್ತಿಟ್ಟು ಗ್ಯಾಪ್ ಆದ್ರೆ ಸ್ವಲ್ಪ ಮ್ಯಾಗ ಒಂದು ವೈಫೈದ ಕೆಲಸ ಐತೆ ಅಂತ ಹೇಳಿದ್ನಲ್ಲ, ಅದು ಮುಗ್ಸ್ಕೊಂಡು ಹೋಗೋದ್ರೊಳಗೆ ಹುಡುಗರು ಗ್ಯಾಪ್ ಆಗಿದ್ರು. ಸೊ ಅಲ್ಲೇ ಹೋಗಿರ ಎರಡು ಬ ಡಬ್ಬಿ ಮಣ್ಣು ತುಂಬ್ಕೊಂಬಂದಿನಿ. ಆ್ಯಂಡ್ ಮತ್ತು ಏನೊಂದಿಷ್ಟು ಗಿಡಗಳು ತಂದೆ ಅಲ್ಲೇ ಕೆಳಗಿನ ತುಂಬ್ಕೊಂಬರ್ತೀನಿ, ಆಮೇಲೆ ಮಣ್ಣೆಲ್ಲ ತರ್ಲಾಕ ಬರುತ್ತೆ. ಬಟ್ ಸಿಕ್ಕಾಪಟ್ಟೆ ಅಂದ್ರೆ ಇಲ್ಲೆಲ್ಲ ಇಲ್ಲೆಲ್ಲ ಮಾಡ್ಬೇಕನ್ನೋದದ ಗಿಡಗಳು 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 ಗಿಡ ಗಿಡಗಳು ಅಂತ ಹೇಳಿಕರೆ ಇವೆರಡು ಅದು ಒಂದಿಷ್ಟು ಒಂದಿನ ಒಂದು ಅದ. ಬಟ್ ಇಲ್ಲಿ ಹೊರಗೆ ಗಾಳಿ ಸ್ವಲ್ಪ ಅದು ಮುರಿದದ, ಅದ್ರ ಸಲ ಅಂತ ಒಳಗೆ ಹೋದೈತಿ. ಬರ್ರಿ ಇವಾಗ ಸಿಕ್ಕಾಪಟ್ಟೆ ಹಸು ಆಗ್ಯದ, ಹೇಳೋಕ್ಕಾಗಲ್ಲ. ಇವತ್ತು ಯಾಕೋ ಭಾಳ ಕೆಟ್ಟ ಹಸು ಆಗ್ಯದ. ಮಧ್ಯಾಹ್ನ ಊಟ ಮಾಡೀನಿಲ್ಲ, ಹಾಂ ಮಾಡೀನಿ, ಮಾಡಿದ್ರು ಸಿಕ್ಕಾಪಟ್ಟೆ ಹಸು ಆಗತ್ತದ, ಸಿಕ್ಕಾಪಟ್ಟೆ ಹಸು ಆಗ್ಯದ, ಹಸು ಆಗ್ಯದ ಇವಾಗ. ಸೊ ಅದಕ್ಕಾಗಿ ಹೊರಗೆ ಎಲ್ಲಾದರೂ ಹೋಗ್ಬೇಕಂದ್ರೆ ಇನ್ನೂ ಗ್ಯಾಸ್ ಒಂದು ಬಂದಿಲ್ಲ. ಗ್ಯಾಸ್ ಬಂತಂದ್ರೆ ಏನಾದರೂ ಒಂದಿಟ್ಟು ಮಾಡ್ಕೊಂಡು ಮಾಡ್ಕೊಂಡು ತಿನ್ಬೋದು. ಏನಾದರೂ ಎಕ್ಸ್ಪೆರಿಮೆಂಟ್ ಅನ್ನೋದು ಅಡುಗೆ ಮಾಡೋಕೆ ಬರಲ್ಲ, ಆದರೂ ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ಬಟ್ ಇವಾಗ ನಾವೇ ಮಾಡ್ಕೊಂಡು ತಿನ್ನಬೇಕು, ಮಾಡ್ಕೊಂಡು ಅಂತ ನಾವು ಇವಾಗ ಹೊರಗಡೆ ಹೋಗ್ಬೇಕು. ಹೊರಗಡೆ ಹೋಗಿ ಸಾಕಾಗ್ಯದ, ಹೊರಗಡೆ ಊಟನೇ ಹೋಗಲ್ಲಾಗ್ಯದ ಈಗ. ಇವಾಗ ಎಲ್ಲಿ ಹೋಗ್ಬೇಕಪ್ಪ ಅಂತ ತಿಳಿಯಲ್ಗ್ಯದ. ಎಲ್ಲಾದರೂ ಲಿಂಗಾಯತ್ ಖಾನಾವಳಿಗೆ ಹೋಗಿ ಶಿಸ್ತು ಊಟ ಮಾಡಿ ಬರ್ತೀನಿ ಗ್ಯಾಸ್ ಅಂದ್ರೆ ಅಲ್ಲಿ ಆದರೂ ಹೊಟ್ಟೆ ತುಂಬ್ತದ. ಯಾಕಂದ್ರೆ ಭಾಳ ಕೆಟ್ಟ ಹಸುವಾಗ್ಯದ, ಅನ್ನ ರೊಟ್ಟಿ ಸಾಂಬಾರು ಅದೆಲ್ಲ ಇರ್ತದೆ. ಸೊ ಬರೀ ನೋಡಮಂತ ನಮ್ಮಲ್ಲಿ ಮಂಜುನಾಥ್ ಅದಲ್ಲ ನಮ್ಮ ಹಾಸ್ಪಿಟಲ್ ಸೈಡ, ಅಲ್ಲಿ ಓಪನ್ ಇತ್ತಂದ್ರೆ ಅಲ್ಲಿ ಹೊಡೆದ್ರಾಯ್ತು, ಅಲ್ಲಿ ಓಪನ್ ಇರಲಿಲ್ಲ ಅಂದ್ರೆ ಮತ್ತೆ ಬೇರೆ ಕಡೆ ಹೋದ್ರಾಯ್ತು. ನೋಡಮಂತ ಸಿಕ್ಕಾಪಟ್ಟೆ ಹಸುವಾಗಿದೆ ಇವಾಗ, ಅದ್ರ ಸಲುವಾಗಿ ಊಟಕ್ಕೆ ಹೋಗಮಂತ.
ನೀರನ್ನು ಇಲ್ಲ, ನೀರನ್ನು ತರಬೇಕು. ಆ್ಯಂಡ್ ಇದು ವಾಪಸ್ ಮಾಡಲಿಲ್ಲ. ಇಲ್ಲಿ ಒಂದಿಷ್ಟು ಗ್ಲೂ ಹಚ್ಚೀನಿ, ಗ್ಲೂ ಹಚ್ಬಿಟ್ಟಿನಿ. ಇದು ಒಂದಿಟ್ಟು ಅಂಟಿತ್ತಿದೆ ಅದರದ್ದು. ನಮ್ಮ ವೈಫೈ ಕೂಡ ಬಂದಿತ್ತಿದು, ಇದೇ ಹಚ್ಚಿಬಿಟ್ಟಿನಿ. ಇದು ಇಲ್ಲಿ ಕಾಣ್ತದೆ, ಇದೇ ಹಚ್ಚಿಬಿಟ್ಟಿನಿ. ಇದಕ್ಕೆ ಸ್ವಲ್ಪ ಏನೋ ನಿಂತಿರುತ್ತೆ ಅಂದ್ಕೊಂಡಿನಿ. ವಾಪಸ್ ಬಂದು ನೀರು ಹಾಕಮಂತ. ಸಿಕ್ಕಾಪಟ್ಟೆ ಕೋಲ್ಡ್ ಆಗುತ್ತೆ, ಬೆಂಕಿ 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 ಕೋಲ್ಡ್ ಆಗುತ್ತೆ. ನೀರು ಕುಡಿಯೋಕೆ ಭಾರಿ ಮಜಾ ಬರುತ್ತೆ. ಬರೀ ಮಾತಾಡೋದು ದಮ್ಮ ಬರಕತ್ತದ. ಊಟ ಮಾಡ್ಕೊಂಬರ ಮತ್ತೆ. ಗೈಸ್ ಗೈಸ್ ಊಟಕ್ಕೆ ಬಂದೇನಿ ಇಲ್ಲಿ ಲಿಂಗಾಯತ್ ಖಾನಾವಳಿಗೆ. ಬರ್ರಿ, ಪಟ ಪಟ ಅಂತ ಸ್ವಲ್ಪ ಸ್ವಲ್ಪ ಮಾಡ್ತೀನಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹಸಿವಾಗಿತ್ತು. ಸೊ ಅದಕ್ಕೆ ಬರ್ರಿ, ಇಲ್ಲಿ ಊಟ ಮಾಡೋಣ. ಯಾಕೋ ಏನು ಚಲೋ ಬರೋದ. ನೋಡಿದ್ರಲ್ಲ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ ಆಗಿರುತ್ತೆ. ಆ, ಇದು ಏನು ಸ್ವಲ್ಪ ಏನೋ ಜಾಸ್ತಿ ಆ ಥರ ಈ ಥರ ಏನು ಮಾಡೋಕ್ಕಾಗಲ್ಲ. ಆದಷ್ಟು ನನ್ನ ಲೈಫ್ ಸ್ಟೈಲ್ ಬಗ್ಗೆ ತೋರ್ಸೋಕೆ ಇಷ್ಟಪಡ್ತೀನಿ. ನಿಮ್ಗೆ ನೀವೇನು ಆ ಥರ ಈ ಥರ ಆ ಥರ ಈ ಥರ ಬೇರೆದವರೆಲ್ಲ ವೀಡಿಯೋಗಳು ನೋಡ್ಕಿರಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ನನ್ನ ಲೈಫ್ ಏನಂತಾರೆ, ನನ್ನ ಲೈಫ್ ಸ್ಟೈಲ್ ಯಾವ ಥರ ಬ್ಯಾಚುಲರ್ ಇರ್ತಾರೆ, ಬ್ಯಾಚುಲರ್ ಯಾವ ಥರ ಅಡುಗೆ ಮಾಡ್ಕೋತಾರೆ, ಯಾವ ಥರ ಕಷ್ಟಪಡ್ತಾರೆ, ಬ್ಯಾಚುಲರ್ಸ್ಗಳಿಗೆ ಗೊತ್ತಿರುತ್ತೆ. ಬಟ್ ಫ್ಯಾಮಿಲಿ ಒಂದಿಷ್ಟು ಲೇಡೀಸ್ ಗರ್ಲ್ಸ್ ಯಾರ್ಯಾರು ಇರ್ತಾರಲ್ಲ, ಅವ್ರಿಗೆ ಗೊತ್ತಿರಲ್ಲ ನನ್ನ ನಮ್ಮ ಬ್ಯಾಚುಲರ್ಸ್ಗಳು ಯಾವ ಥರ ಕಷ್ಟಪಡ್ತಾರೆ ಅನ್ನೋದು. ಅವ್ರದ್ದು ರಿಯಲ್ ಲೈಫ್ ನನ್ನ ಲೈಫ್ ಸ್ಟೋರಿ ಒಳಗೆ ನೀವು ನೋಡಿರಿ, ಎಂಜಾಯ್ ಮಾಡಿರಿ. ಆ್ಯಂಡ ಇನ್ಮೇಲಿಂದ ಸ್ವಲ್ಪ ಗ್ಯಾಸ್ ಬತ್ತಂದ್ರೆ ಡೈಲಿ ಬ್ಲಾಗ್ ಹಾಕೋಕೆ ಸ್ಟಾರ್ಟ್ ಮಾಡ್ತೀನಿ. ಅಂದ್ರೆ ನನ್ನ ಕಡೆಯಿಂದ ಕೊಡ್ತೀನಿ, ಎಷ್ಟಾಗುತ್ತೆ ಅಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನಾಗುತ್ತೋ ನೋಡೋಣ ಮುಂದಿನ ಮುಂದೆ ಮುಂದಿಂದೆಲ್ಲ ಹೇಳೋದು ಬೇಡ. ಇವಾಗ ನೆಕ್ಸ್ಟ್ ಇನ್ನೊಂದು ಎರಡು ದಿನದ ಗ್ಯಾಸ್ ಬರ್ತಾ, ಗ್ಯಾಸ್ ಬತ್ತಂದ್ರೆ ಅದು ಇದು ಅದು ಇದು ಅದು ಇದು ಅದು ಇದು ಎಕ್ಸ್ಪೆರಿಮೆಂಟ್ ಮಾಡೋಮಂತ ತೋರಿಸ್ತೀನಿ ಅಂತ ನಿಮಗೆ. ತಾವರ ತಾವರ ಇರ್ತಾವ. ಆ್ಯಂಡ್ ಇನ್ನೊಂದು ಆ ಚಾನಲಿಗೆ, ಸೆಕೆಂಡ್ ಚಾನಲಿಗೆ ವಿಡಿಯೋ ಭಾಳ ವಿಡಿಯೋನೇ ಹಾಕಿಲ್ಲ, ಎರಡು ಮೂರು ತಿಂಗಳಾಯಿತು. ಸೊ ನಾನು ಏನು ಅನ್ಕೊಂಡಿದ್ದೆ, ಎರಡು ಮೂರು ತಿಂಗಳೊಳಗೆ ಅದನ್ನು ಚಾಲೂ ಮಾಡ್ಕೋಬೇಕಂತ ಅನ್ಕೊಂಡಿದ್ದೆ. ಬಟ್ ಹಾಕಿರಲಿಲ್ಲ, ಆಗಿರಲಿಲ್ಲ. ಒಂದು ಹಿಂಗೆ ಮನಿ ಇಶ್ಯೂ ಮನಿ ಇಶ್ಯೂಸ್ ಎಲ್ಲ. ಆ್ಯಂಡ್ ಇದಂತೂ ತಾಬಡ್ ತಾಬಡ್ ಬೆಸ್ಟ್ ಅದ. ಸೊ ಹಿಂಗಾಗಿ ಇನ್ಮೇಲಿಂದ ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಎರಡು ದಿನದಿಂದ ಅದನ್ನು ಸ್ಟಾರ್ಟ್ ಮಾಡ್ತೀನಿ. ಅದರೊಳಗೂ ಅದೇ ಇರ್ತಾವೆ, guess the song by emoji, guess the song by movie name, guess the song by hero name, ಮತ್ತು ರಿಯಾಕ್ಷನ್ಸ್ ಆ್ಯಂಡ್ ಅದು ಇದು ಅದು ಇದು ಇರ್ತಾವೆ. ಬರ್ರಿ, ಮತ್ತೆ ಮುಂದಿನ ಚಮತ. ಅಲ್ಲಿವರೆಗೂ ಲವ್ you all. Jai Hind, Jai Karnataka. ಮತ್ತೆ.